ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ನಾಲಿಗೆ ಬಾಯಿಗೆ ನಾಲಿಗೆಗೆ ರುಚಿ ಕೊಡೋ ನಾಲಿಗೆ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ನಾವು ನಾಲಿಗೆ ರುಚಿಗೋಸ್ಕರ ಹಸುಗೋಸ್ಕರ ಎಷ್ಟೊಂದು ಕಷ್ಟಪಡ್ತೀವಲ್ವ, ಅದರದ್ದು ಕವನ ಓದ್ತೀನಿ. ರುಚಿಗೆ ಚಪ್ಪರಿಸುವ ನಾಲಿಗೆ. ನಾಲಿಗೆ ನೀ ಕುಣಿಸುವೆ ನೀ ಎಲ್ಲರ ತಾಳಕ್ಕೆ, ಸಿಹಿ ಬಂದಾಗ ಬಲು ಆನಂದ ಪಡುವೆ, ಖಾರ ತಿಂದರೆ ಕಣ್ಣಲ್ಲಿ ನೀರು ತರಿಸುವೆ, ಎಲ್ಲರ ರುಚಿಯ ಕನಸಾಗಿರುವೆ. ನಿನ್ನ ರೂಪ ಎಲ್ಲರಲ್ಲೂ ಒಂದೇ ನೀ ಇರುವೆ, ನಿನ್ನ ಅಂದಕ್ಕೆ ಭೇದ ಭಾವ ತರದೆ, ಎಲ್ಲಿ ಇದ್ದರೂ ಬಾಯಿ ತುಂಬ ರುಚಿ ಕೊಡುವೆ, ವಿದ್ಯಾರ್ಥಿಗೆ ಪದ್ಯವ ಕಂಠಪಾಠ ಮಾಡಿಸುವೆ. ವಯಸ್ಸಿನ ಅಂತರವಿಲ್ಲ, ಜಾತಿ ಧರ್ಮವೆಂಬ ಹೆಸರಿಲ್ಲ, ಎಲ್ಲರಲ್ಲೂ ಸರಿಸಮವಾಗಿ ಇರುವೆಯಲ್ಲ, ರುಚಿಗೆ ಎಲ್ಲರೂ ನಿನ್ನ ದಾಸರಾಗಿರುವರೆಲ್ಲ. ದೇವರ ನಾಮವ ಹಾಡುವೆ, ಹಾಡುತ್ತಾ ಹರಿಪಾದವ ಸೇರುವೆ, ನೋವು ನಲಿವೆಂಬ ಮಾತಿಂದ ತುಂಬಿರುವೆ, ಬದುಕಿನಲ್ಲಿ ಬಾಳುವ ರಸಜೀವನ ತಂದಿರುವೆ. ಧನ್ಯವಾದಗಳು, ನಮಸ್ಕಾರ. ಹೇಗಿದೆ, ಚೆನ್ನಾಗಿತ್ತಾ? ನಿಮ್ಮ ಅಭಿಪ್ರಾಯ ತಿಳಿಸಿ. Thank you.